ಮೂವರು ರಾಣಿಯರು ಮಾಂಗಲ್ಯವನ್ನ ಕಳೆದುಕೊಂಡರು.
ಹಾ. ಸರಿ.
ಇಲ್ಲಿ ಇಷ್ಟೆಲ್ಲವನ್ನ ನತದೃಷ್ಟತನದಿಂದಲೇ ತೋರಿಸಿಕೊಂಡ ರಾಮಚಂದ್ರಮ ಗೆಲುವನ್ನ ಸಂಪಾದನೆ ಮಾಡುತ್ತೇನೆ ಎನ್ನುವಾಗೆ ಹೊರಡ್ತಾನೆ ಅಂತಾದ್ರೆ ಇವತ್ತಿನ ಯುದ್ಧ ಕ್ಷೇತ್ರದಲ್ಲಿ ಮತ್ತೆ ಮಾಯಕ ಮಾಡಿಬಿಟ್ಟನು.
ಹಾ. ಮಾಯವು
ಮಾಯದಿ ಗೆಲ್ಲಲೆನಿಸುವೆಯ, ಮಾಯದಿ ಗೆಲ್ಲಲೆನಿಸುವೆಯ, ತವ ತಾಯ ಬಸಿರು ಅಡಗುವೆಯ, ತವ ತಾಯ ಬಸಿರು ಅಡಗುವೆಯ. ಸೂರ್ಯನ ಕುಲಜರ ಮನಲಿ ಉಪಾಯ ಫಲಿಸದಿಂತಿರಲಿ.
ಇಂದ್ರಾರಿ ಆಕ್ಷೇಪದ ಸುರಿಮಳೆಯನ್ನು ಗೈಯುತ್ತಾ ಇದ್ದೀಯ.
ರಾಮ ಹಾ.
ನತದೃಷ್ಟ ಎನ್ನುವ ಕೊಡಬಹುದಾದ ಕಾರಣವನ್ನು ವಿಮರ್ಶೆ ಮಾಡಿದ್ರೆ ಅದರಲ್ಲಿ ಅದೃಷ್ಟತನವನ್ನೇ ಕಾಣಬೇಕಾಗುತ್ತದೆ.
ಹಾ. ಹೇಗೂ?
ಯಾಕಾಡಿದವಲ್ಲಯ್ಯ?
ಹ್ಮ್.
ಅಯೋಧ್ಯೆಯ ಸಿಂಹಾಸನವನ್ನು ಏರಬೇಕಾ ಅಂತ ರಾಮ ವನವಾಸಿಯಾಗಿ ಹೋದ.
ಹ್ಮ್. ಹೌದು.
ಅಯೋಧ್ಯೆಯ ಸಿಂಹಾಸನವನ್ನು ಏರಿದ್ದೆ ಹೌದಾದ್ರೆ ಅಯೋಧ್ಯೆಯ ಮಂದಿಗಳ ಹೃದಯ ಸಿಂಹಾಸನವನ್ನು ಮಾತ್ರ ಏರುವುದಕ್ಕಾಗುತ್ತಾ ಇತ್ತು.
ಹ್ಮ್. ಹಾ.
ಅದಲ್ಲ, ಪಿತೃವಾಕ್ಯ ಎನ್ನುವಂಥ ವಿಶೇಷ ಧರ್ಮವನ್ನು ಅನುಸರಿಸಿದ್ದರಿಂದಲೇ ಲೋಕದವರೆಲ್ಲ ಮಾನಿಸುವ ಹಾಗೆ ಆಗಿ ಹೋದದ್ದು.
ಹಾ. ಹಾ. ಹಾ.
ತಂದೆಯನ್ನು ಕಳೆದುಕೊಂಡೆ.
ಹ್ಮ್.
ರಾಮನನ್ನು ಹೆತ್ತಲ್ಲಿಗೆ ದಶರಥ ಚಿರಂಜೀವಿ ಆಗುವುದಕ್ಕಿಲ್ವೇ ಇಲ್ಲ.
ಇಲ್ವೇ ಇಲ್ಲ.
ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದಂತ ಮನುಷ್ಯ ಸಾಯಲೇಬೇಕು.
ಹಾ. ಹಾ.
ಅದಕ್ಕೆ ರಾಮ ಕಾರಣದಲ್ಲ.
ಹ್ಮ್.
ಪೂರಕವಾಗಿ ಒಂದು ಮಾತನ್ನಾಡಬಲ್ಲೆ.
ಹ್ಮ್.
ಯಾಕೆ ಬಲ್ಲಯ್ಯ?
ಹ್ಮ್.
ತನಗೆ ಪಟ್ಟಾಭಿಷೇಕ ಎನ್ನುವಾಗಿ ತೀರ್ಮಾನಿಸುವ ಪೂರ್ವದಲ್ಲಿ ತಾನು ಉತ್ತರಾಭಿಮುಖನಾಗಿ ಹೋಗುವ ಹಾಗೆ ಕನಸೊಂದನ್ನು ಕಂಡಿದ್ದರಂತೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಪಾದುಕೆಯನ್ನು ಕಳೆದುಕೊಂಡೆ.
ಹ್ಮ್. ಹ್ಮ್.
ಪಾದುಕೆಯನ್ನು ಕಳೆದುಕೊಂಡದ್ದಲ್ಲ, ಪಾದುಕೆಯನ್ನು ಪ್ರದಾನ ಮಾಡಿದ್ದು.
ಹ್ಮ್. ಹ್ಮ್.
ಯಾಕಾಗಿ ಕೇಳಿದ್ರೆ, ಈ ಕಾಲಕ್ಕೆ ಅಯೋಧ್ಯೆಯ ಶಾಸನ ಯಾವುದು ಕೇಳಿದ್ರೆ ರಾಮ ಪಾದುಕೆಯಾಗಿದೆ ಎನ್ನುವಲ್ಲಿಗೆ ಹೆಮ್ಮೆ ಉಂಟು.
ಹ್ಮ್. ಹ್ಮ್.